ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು ಆಲ್ಟೋ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. 2008 ಮಾಡಲಾಗಿರುತ್ತೆ, ಸಿಂಗಲ್ ಓನರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಸಂಪೂರ್ಣ ಮಾಹಿತಿ ಬೇಕು ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವುದಾದ್ರು ಅಪ್ಡೇಟ್ ಮಾಡಿದ ತಕ್ಷಣ ನಿಮಗೆ ವಿಡಿಯೋ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾವುದು ಸರ್ ಅದು?
ಅದು Alto sir.
Alto LXI VXI?
LXI sir.
Okay, ಮಾಡಲು?
Model 2008 ರೀ, 6ನೇ ತಿಂಗ್ಳದಾಗ ಸರ್.
2008 ಮಾಡಲು.
ಹಾಂ, 8 ರೀ, 6ನೇ ತಿಂಗಳೊಳಗೆ ರೀ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
First owner sir.
First ಓನರಾ?
First owner.
Okay, ಎಷ್ಟು ಹೊಡೆ ಸರ್ ಗಾಡಿ?
ಅದು 1,33,000 ಚಿಲ್ಲರ್ ಹೊಡೆದ್ರಿ.
ಓಕೆ, ಪೆಟ್ರೋಲ್ ಒಂದೇನಾ?
ಹಾಂ, ಪ್ಯೂರ್ ಪೆಟ್ರೋಲ್ ಸರ್.
ಓಕೆ, ಈಗ ಗಾಡಿದು FC insurance ಎಲ್ಲವರೆಗಿದೆ?
ಅದು FC ಇನ್ನೊಂದು 3 ವರ್ಷ ಅದ ರೀ, ಇನ್ಸೂರೆನ್ಸ್ ಒಂದು ವರ್ಷ ಅದ ರೀ.
ಹ್ಞೂ ಹ್ಞೂ
ಹಿಂದಿನ ಎರಡು ಟಯರ ಮತ್ತು ಒಂದು ಸ್ಟೆಪ್ನಿ ಹೊಸ ಅವ ರೀ ಟೈರ್ಗಳು, ಅಪೋಲೋ ಟೈರು.
ಹ್ಞೂ
ಮುಂದಿನ ಒಂದು 75% ಅದಾವೆ ಟೈರ್ ಎರಡು.
ಹ್ಞೂ
ಗಾಡಿ ಫುಲ್ ಗುಡ್ ಕಂಡೀಷನ್ ಸರ್.
Okay, AC ಎಲ್ಲ ವರ್ಕಿಂಗ್ ಐತಾ?
ಎಲ್ಲ ಫುಲ್ ಕಂಡೀಷನ್ ಸರ್.
ಹ್ಞೂ ಹ್ಞೂ ಸೀಟು ಎಲ್ಲ ಚೆನ್ನಾಗಿದಾವಾ?
ಹಾಂ, ಲೆದರ್ ಶೀಟ್ ಅವ ಸರ್.
ಓಕೆ, ಬಾಡಿ ಏನಾದರೂ ಡೆಂಟು ಸ್ಕ್ರ್ಯಾಚು?
ಏನಿಲ್ಲ ಸರ್, ಎಲ್ಲ ಕರೆಕ್ಟ್ ಇದೆ ರೀ. ಒಂದು ಸ್ವಲ್ಪ ಹೌದಲ್ಲ, ನಾವು ಒಂದು ಸ್ವಲ್ಪ ಬೋರ್ ನೀರಿಗೋಸ್ಕರ ಒಂದು ಸ್ವಲ್ಪ ಇದು ಆಗಿದೆ ರೀ, ರೆಸ್ಟ್ ಹಿಡ್ದದ.
ಹ್ಞೂ ಹ್ಞೂ
ಎಲ್ಲೇ ಒಂದು ಚೂರು ಅದು ಮೆಟ್ಗಾಡು ಒಳಗಡೆ ಅದು ಆ ಥರ ಇದು, ಮತ್ತೇನಿಲ್ಲ ಸರ್.
ಹ್ಞೂ ಹ್ಞೂ
ಎಲ್ಲ ಕಂಪ್ನಿ ಕಲರ್ ಅದ ರೀ ಇನ್ನು.
ಓಕೆ, ಇಂಜಿನ್ ಬಗ್ಗೆ ಮಾತಾಡೋಂಗಿಲ್ಲ?
ಏನಿಲ್ಲ ಸರ್, ಎಲ್ಲ ಗುಡ್ ಕಂಡೀಷನ್.
ಹ್ಞೂ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆನೇ ಇದೆ ಒರಿಜಿನಲ್ಲು?
ಎಲ್ಲ ಒರಿಜಿನಲ್ ಅದಾವೆ ಸರ್.
ಓಕೆ, ಇದು ಇನ್ಸೂರೆನ್ಸ್ ರನ್ನಿಂಗ್ ಐತೆ ಅಂದ್ರಲ್ಲ?
ಐತೆ ಸರ್, ಒಂದು ವರ್ಷ ಅದ ರೀ.
ಓಕೆ ಓಕೆ, ಈಗ ಗಾಡಿ ತೊಗೊಳೋದು ಏನು ಖರ್ಚಿಲ್ಲ ಸರ್?
ಏನಿಲ್ಲ ಸರ್, ಏನಿಲ್ಲ.
ಓಕೆ, ಎಲ್ಲಿರೋದು ಗಾಡಿದು?
ಇಲ್ಲಿ Bijapur ಸಿಟಿ ಸರ, ಹುಡ್ಕೋರಿ ಕೋರ್ಟ್ ಎದುರುಗಡೆ.
ಹಾಂ, Bijapur ಸಿಟಿ
ಹಾಂ, ಕೋರ್ಟ್ ಎದುರುಗಡೆ.
ಕೋರ್ಟ್ ಎದುರುಗಡೆನಾ?
ಹಾಂ, ನ್ಯೂ ಕೋರ್ಟ್ ರೀ.
ನ್ಯೂ ಕೋರ್ಟಾ?
ಹಾಂ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಅದು 1.40 ಹೇಳ್ತೀರಿ.
ಹ್ಞೂ
ಬೈಟಕ್ ಒಳಗೆ ಒಂದು ಸ್ವಲ್ಪ ಏನು ಹೆಚ್ಚು ಕಡಿಮೆ ಆಗ್ಬೋದು ಸರ್.
ಓಕೆ, 1,40,000 ಹೇಳ್ತಾರೆ, ಬಂದಾಗ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಹೆಚ್ಚು ಕಡಿಮೆ ಆಗತ್ತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹೌದು ಸರ್, ಇದೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ವಿಡಿಯೋ ಕೆಳಗಡೆ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಂಬೇಕಂದ್ರೆ ನೋಡಿ ವೀಕ್ಷಕರೇ, ನಿಮ್ಮ ಗಾಡಿ ಸೇಲ್ಗಿರೋದನ್ನ ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವೇನು ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿರೋಲ್ಲ. ಫೋಟೋ ಎಲ್ಲ ಕಳಿಸಿ ಆದಮೇಲೆ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕು ಅಂದರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತು ಅಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ.